ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಆತ್ಮಸಾಕ್ಷಿಯ ಅಂತರಂಗದ ಕಣ್ತೆರೆ ಕನ್ನಡ ನಾಡಲ್ಲಿ, ಆತ್ಮೋನ್ನತಿ ಅಕ್ಷರವೇ ಧನ್ಯ ನೆನಪೆ ಮಿಂದು ಕಂಪಲ್ಲಿ ಎನ್ನುವ ಕವಿತೆಯನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯನ್ನು ಕೇಳಿ ಇತರರಿಗೂ ಕನ್ನಡದ ಕವಿತೆಗಳನ್ನು ಕೇಳಿಸಿ. ಕವಿತೆಯ ಶೀರ್ಷಿಕೆ ಆತ್ಮಸಾಕ್ಷಿಯ ಅಂತರಂಗದ ಕಣ್ತೆರೆ ಕನ್ನಡ ನಾಡಲ್ಲಿ. ಆತ್ಮಸಾಕ್ಷಿಯ ಅಂತರಂಗದ ಕಣ್ತೆರೆ ಕನ್ನಡ ನಾಡಲ್ಲಿ, ಆತ್ಮೋನ್ನತಿ ಆ ಕ್ಷಣವೇ ಧನ್ಯ ನೆನಪೆ ಮಿಂದು ಕಂಪಲ್ಲಿ. ಆತ್ಮಸಾಕ್ಷಿಯ ಅಂತರಂಗದ ಕಣ್ತೆರೆ ಕನ್ನಡ ನಾಡಲ್ಲಿ, ಆತ್ಮೋನ್ನತಿ ಆ ಕ್ಷಣವೇ ಧನ್ಯ ನೆನಪೆ ಮಿಂದು ಕಂಪಲ್ಲಿ. ಸಾಹಿತ್ಯ ಸಂಸ್ಕೃತಿಗಳ ನೆಲೆ ಕಲೆ ಅರಳಿದೆ ಶಿಲೆಯಲ್ಲಿ, ಮಾಹಿತಿ ಕಣಿಜ ವಿಹುದು ಪಂಡಿತರ ಪಾಂಡಿತ್ಯದಲ್ಲಿ, ಸಿಹಿಯ ನುಣಿಸು ಗುಣಧರ್ಮ ಆತಿಥ್ಯ ಅನುರಾಗವಿಲ್ಲಿ. ಸಾಹಿತ್ಯ ಸಂಸ್ಕೃತಿಗಳ ನೆಲೆ ಕಲೆ ಅರಳಿದೆ ಶಿಲೆಯಲ್ಲಿ, ಮಾಹಿತಿ ಕಣಿಜ ವಿಹುದು ಪಂಡಿತರ ಪಾಂಡಿತ್ಯದಲ್ಲಿ, ಸಿಹಿಯ ನುಣಿಸೋ ಗುಣಧರ್ಮ ಆತಿಥ್ಯ ಅನುರಾಗವಿಲ್ಲಿ. ಆತ್ಮಸಾಕ್ಷಿಯ ಅಂತರಂಗದ ಕಣ್ತೆರೆ ಕನ್ನಡ ನಾಡಲ್ಲಿ, ಆತ್ಮೋನ್ನತಿ ಆ ಕ್ಷಣವೇ ಧನ್ಯ ನೆನಪೆ ಮಿಂದು ಕಂಪಲ್ಲಿ. ತ್ಯಾಗಿಗಳ ತವರಿದು ವೀರಶೂರರ ಐತಿಹ್ಯವಿಹುದಿಲ್ಲಿ, ಭೋಗಭಾಗ್ಯ ಶಾಂತಿ ಕ್ರಾಂತಿಗೆ ಗಂಧವಾದ ದಿವಿಜರಿಲ್ಲಿ, ಯೋಗಾಯೋಗ ಜನಿಸಿಹವು ಸುಕೃತ ಕರುನಾಡಿಲ್ಲಿ. ತ್ಯಾಗಿಗಳ ತವರಿದು ವೀರಶೂರರ ಐತಿಹ್ಯವಿಹುದಿಲ್ಲಿ, ಭೋಗಭಾಗ್ಯ ಶಾಂತಿ ಕ್ರಾಂತಿಗೆ ಗಂಧವಾದ ದಿವಿಜರಿಲ್ಲಿ, ಯೋಗಾಯೋಗ ಜನಿಸಿಹೆವು ಸುಕೃತ ಕರುನಾಡಲ್ಲಿ. ಆತ್ಮಸಾಕ್ಷಿಯ ಅಂತರಂಗದ ಕಣ್ತೆರೆ ಕನ್ನಡ ನಾಡಲ್ಲಿ, ಆತ್ಮೋನ್ನತಿ ಆ ಕ್ಷಣವೇ ಧನ್ಯ ನೆನಪೆ ಮಿಂದು ಕಂಪಲ್ಲಿ. ತತ್ವವಚನಗಳ ಸಾರ ಅಮೃತವ ಮೊಗೆದುಣಿಸಿದ್ದಿಲ್ಲಿ, ತತ್ವಜ್ಞಾನದ ಕಂಪು ಸತ್ಪುರುಷರ ಪುಣ್ಯದ ಗಮವಿಲ್ಲಿ, ಸಾತ್ವಿಕ ಸಂಪನ್ನರ ತಪದ ಫಲ ಫಲಿಸಿ ಪ್ರಶಾಂತವಿಲ್ಲಿ. ತತ್ವವಚನಗಳ ಸಾರ ಅಮೃತವ ಮೊಗೆದುಣಿಸಿದ್ದಿಲ್ಲಿ, ತತ್ವಜ್ಞಾನದ ಕಂಪು ಸತ್ಪುರುಷರ ಪುಣ್ಯದ ಘಮವಿಲ್ಲಿ, ಸಾತ್ವಿಕ ಸಂಪನ್ನರ ತಪದ ಫಲ ಫಲಿಸಿ ಪ್ರಶಾಂತವಿಲ್ಲಿ. ಆತ್ಮಸಾಕ್ಷಿಯ ಅಂತರಂಗದ ಕಣ್ತೆರೆ ಕನ್ನಡ ನಾಡಲ್ಲಿ, ಆತ್ಮೋನ್ನತಿ ಆ ಕ್ಷಣವೇ ಧನ್ಯ ನೆನಪೆ ಮಿಂದು ಕಂಪಲ್ಲಿ. ತನು ಮನ ಕನ್ನಡ ಕಸ್ತೂರಿ ಕಂಪ ಮೀಯುವ ಭಾಗ್ಯವಿಲ್ಲಿ, ಅನುರಾಗದಾನಂದ ವಾತ್ಸಲ್ಯ ರಾಜೇಶ್ವರಿ ಬಳಿಯಲ್ಲಿ, ಅನುಭವಾಮೃತದ ಸವಿಜೇನ ಕನ್ನಡಿ ನುಡಿಗಡಲಲ್ಲಿ, ಕನ್ನಡ ನುಡಿಗಡಲಲ್ಲಿ. ತನುಮನ ಕನ್ನಡ ಕಸ್ತೂರಿ ಕಂಪ ಮೀಯುವ ಭಾಗ್ಯವಿಲ್ಲಿ, ಅನುರಾಗದಾನಂದ ವಾತ್ಸಲ್ಯ ರಾಜೇಶ್ವರಿ ಬಳಿಯಲ್ಲಿ, ಅನುಭವಾಮೃತದ ಸವಿಜೇನ ಕನ್ನಡ ನುಡಿಗಡಲಲ್ಲಿ.
ನುಡಿಗಡಲಲ್ಲಿ, ಆತ್ಮಸಾಕ್ಷಿಯ ಅಂತರಂಗದ ಕಣ್ತೆರೆ ಕನ್ನಡ ನಾಡಲ್ಲಿ, ಆತ್ಮೋನ್ನತಿ ಆ ಕ್ಷಣವೇ ಧನ್ಯ ನೆನಪೆ ಮಿಂದು ಕಂಪಲ್ಲಿ, ಸಾಹಿತ್ಯ ಸಂಸ್ಕೃತಿಗಳ ನೆಲೆ ಕಲೆ ಅರಳಿದೆ ಶಿಲೆಯಲ್ಲಿ, ಮಾಹಿತಿ ಕಣಜ ವಿಹುದು ಪಂಡಿತರ ಪಾಂಡಿತ್ಯದಲ್ಲಿ, ಸಿಹಿಯ ನುಡಿಸ ಗುಣಧರ್ಮ ಆತಿಥ್ಯ ಅನುರಾಗವಿಲ್ಲಿ, ಆತ್ಮಸಾಕ್ಷಿಯ ಅಂತರಂಗದ ಕಣ್ತೆರೆ ಕನ್ನಡ ನಾಡಲ್ಲಿ. ನಮಸ್ಕಾರ.